ಎಲ್ಲ ಹೋಗಿ ಮುಗಿದು ಹೋಗ್ತಾ ಇದೆ. ಅಯ್ಯೋ ಜಾಯ್, ದೇಖಿತೆ ದೇಖಿತೆ ಹಾಯ್, ನೋಡ್ತಾ ನೋಡ್ತಾ ನನ್ನ ವಯಸ್ಸು ಹೋಗ್ಬಿಡ್ತಾ ಇದೆ ಹಾಯ್ ಅಂತಂದ್ರೆ ಅಯ್ಯೋ ಅಂದಂಗೆ. ಅಲ್ಲೆಲ್ಲ ಆ ಕಡೆ ಎಲ್ಲ ಅಯ್ಯೋ ಅಂತಾರೆ, ಅಮ್ಮ ಅಂಥೇಳಿ ಎಷ್ಟು ಒಳಗಡೆಯಿಂದ ಅವರು ಅಲ್ಲೆಲ್ಲ ಹಾಡೆಲ್ಲ ಹೆಚ್ಚಾನೆಚ್ಚಾಗಿ ಶಿವರಂಜನಿ ರಾಗದಲ್ಲೇ ಇರ್ತವೆ. ಅದು ಎಷ್ಟು ಕರುಣೆಯನ್ನ ಹುಟ್ಟಿಸ್ತಕ್ಕಂಥ ಭಾವ ರಾಗ ಇರ್ತದೆ ಅಂತಂದ್ರೆ ಕಿತ್ತುಕೊಂಡು ನಮ್ಮ ಒಳಗಡೆಯಿಂದ ಆ ಭಕ್ತಿ ಕಿತ್ತುಕೊಂಡು ಬರಬೇಕು. ಆ ರೀತಿ ದಿನ ಜಾಯ್ ಆಯು ಜಾಯ್ ದೆಕ್ಕಿತೆ ದೆಕ್ಕಿತೆ ಹಾಯ್, ನೋಡ್ತಾ ನೋಡ್ತಾ ಹೋಗ್ಬಿಡ್ತಾ ಇದೆ ಅಮ್ಮ ದಿನ. ಆರ್ ಕಬಿ ದಿಬಿ ದೇಕ, ಮತ್ತಿನ್ ಯಾವಾಗ ತೋರ್ಸ್ಕೊಡ್ತೀಯಮ್ಮ, ಬೋಲ್ ಗೋಮಾ ವರದೆ, ಹೇಳಮ್ಮ ಅಮ್ಮ ವರ ಕೊಡಮ್ಮ ಅಂತ ಹೇಳಿ ಬೇಡ್ತಾರೆ. ನಮ್ಮ ನಿಜವಾದ ತಾಯಿ ಅಂತಂದ್ರೆ ಇಲ್ಲಿ ಶ್ರೀಮಾತೆಯವರು. ಅದಕ್ಕೆ ಬಹಳಷ್ಟು ಮಹಾತ್ಮರು ಹೇಳ್ತಾರೆ, ನಮ್ಮ ನಿಜವಾದ ತಂದೆ ತಾಯಿ ಯಾರು ಅಂತಂದ್ರೆ ಮೀರಾಬಾಯಿ ಹೇಳ್ತಾಳೆ, ಮೇರೆ ತೋ ಗಿರಿಧರ ಗೋಪಾಲ್ ದೂಸರಣ ಕೋಯಿ, ತಾತ ಮಾತ ಭ್ರಾತ ಬಂದು ಅಪನೋನ ಕೋಯಿ, ಇವರೆಲ್ಲ ಯಾರು ಅಲ್ಲ, ನನ್ನವ್ರು ಮಾತ್ರ ನನ್ನ ಗಿರಿಧರ ಗೋಪಾಲ ಅಂತ ಹೇಳಿ ಮೀರಾಬಾಯಿ ಹೇಳ್ತಾಳೆ. ಅಕ್ಕ ಮಾದೇವಿ ಹೇಳ್ತಾಳೆ ಏನಂತಂದ್ರೆ, ಹಸಿವಾದೊಡೆ ಭಿಕ್ಷಾನ್ನಗಳುಂಟು, ತೃಷೆಯಾದೊಡೆ ಕೆರೆ ಬಾವಿಗಳುಂಟು, ಶಯನಕ್ಕೆ ಹಾಳು ದೇಗುಲಗಳುಂಟು. ಅವ್ರ ತಾಯಿ ಹೇಳ್ತಾಳೆ, ಎಲ್ಲಿ ಹೋಗ್ತಿ, ಎಲ್ಲಿ ಊಟ ಮಾಡ್ತೀಯ, ಏನ್ ತಿಂತೀಯ, ನಿನ್ನ ಯಾರು ನೋಡ್ಕೋತಾರೆ ಅಂತ ಹೇಳುವಾಗ ಇದನ್ನೆಲ್ಲ ಹೇಳ್ತಾಳೆ. ಕಡೆಗೆ ಹೇಳ್ತಾಳೆ ಅತ್ತೆ ಅಂತ ಹೇಳಿ ಎಷ್ಟು ವಿವರವಾಗಿ ಹೇಳ್ತಾರೆ. ಇವರೆಲ್ಲ ನಮ್ಮ ನಿಜ, ಯಾಕಂತಂದ್ರೆ ಎಷ್ಟೋ ಜನ್ಮಗಳಲ್ಲಿ ಎಷ್ಟು ಜನ ತಂದೆ ತಾಯಿಯರನ್ನ, ಎಷ್ಟು ನಮ್ಮ ಬಂಧುಗಳನ್ನ ಬಿಟ್ಟು ಬಿಟ್ಟು ಬಂದಿದೆ. ಅವ್ರ ಸಲುವಾಗಿ ಅಳ್ತೇವ ನಾವು, ಅಯ್ಯೋ ಆ ಜನ್ಮದಲ್ಲಿ ಅವ್ರನ್ನ ಅಷ್ಟು ಬಿಟ್ಟು ಹೋಗ್ತೀವಿ ಅಥವಾ ಅವ್ರು ನಮ್ಮನ್ನು ಬಿಟ್ಟು ಹೋದ್ರು ಅಂತ ಹೇಳಿ. ಹಾಗೆ ಆದ್ರೆ ನಾವು ನಿಜವಾಗಿ ಪಡ್ಕೊಳ್ಳುವಂಥದ್ದು ಈ ನಮ್ಮ ತಾಯಿಯನ್ನ. ಅದಕ್ಕೆ ಸಂತ ಏಕನಾಥರು ಹೇಳ್ತಾರೆ ಮರಾಠಿ ಅವರಿದ್ರಲ್ಲಿ, ಮಾಜೆ ಮಾಹೇರಿ ಪಂಡರಿ, ಮಾಜಿ ಆಯಿ ಬಾಪ ಯಾರು ನನ್ನ ತಂದೆ ತಾಯಿ ಯಾರು ಅಂತಂದ್ರೆ ವಿಠ್ಠಲರ ಕುಮಾಯಿ ನನ್ನ ತಂದೆ ತಾಯಿ, ಆ ನಾಮದೇವ ನನ್ನ ಬಂಧು ಬಳಗ ಅಂಥೇಳಿ ಹೇಳ್ತಾರೆ. ಆ ರೀತಿ ಇಲ್ಲಿ ನಮ್ಮ ನಿಜವಾದ ತಾಯಿ ಶ್ರೀಮಾತೆ, ನಮ್ಮ ತಂದೆ, ನಮ್ಮ ಗುರು, ನಮ್ಮ ಬಂಧು ಬಳಗ ನಮ್ಮ ರಾಮಕೃಷ್ಣರು ಅಂತೇಳಿ ಇದನ್ನ ಹೇಳ್ತೇನೆ.